ಪ್ರತಿಯೊಬ್ಬ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ವಿರಾಜ್ ಕಶ್ಯಪ್ ಹೆಸರು ಕೇಳ್ತಿದ್ದಂಗೆ ನಡುಕ್ತಾರೆ. ಯಾಕೆ?
ಇವತ್ತು ನನ್ನ ಫ್ರೆಂಡ್ ತಂದೆ ತಿಥಿ ಇದೆ. ನಾನು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಬರ್ಬೋದಾ?
ಮನೇಲಿರೋ ಪಾತ್ರೆಗಳನ್ನೆಲ್ಲ ಯಾರು ತೊಳಿತಾರೆ? ನಿಮ್ಮಪ್ಪನ? ದೊಡ್ಡ ಮೈಗಳ. ನನ್ನ ಮಗಳ ಹಣೆ ಬರಹ ನಿನ್ನಂತ ನಾಲಾಯಕ್ನ ಕಟ್ಕೊಂಡಿರೋದು. ಇಷ್ಟ್ರ ಮೇಲೆ ನೀನ್ ಹೇಳ್ಕೊಳ್ಳೋಕೆ ಮನೆ ಅಳಿಯ ಬೇರೆ.
ರೇಣುಕಾ ಮಾತುಗಳನ್ನ ಕೇಳಿ ವಿರಾಜ್ ಕೋಪ ನೆತ್ತಿಗೇರ್ತು. ಆತನ ಕುತ್ತಿಗೆಯಲ್ಲಿದ್ದ manikya ಆಶ್ಚರ್ಯವೆನ್ನುವಂತೆ ಹೊಳೆಯಲು ಶುರುವಾಯಿತು. ಆತನ ಕಣ್ಗಳು ವಿಚಿತ್ರವಾಗಿತ್ತು. ಆತನ ಎದುರು ನಿಂತೋರು ಸುಟ್ಟೋಗ್ತಾರೇನೋ ಅನ್ನೋ ಹಾಗಿತ್ತು. ಕೋಪ ಬಾಯ್ಲಿಂಗ್ ಪಾಯಿಂಟ್ ತರ ಸರ್ ಅಂತ ರೈಸ್ ಆಗ್ತಾ ಇತ್ತು. ಆತನ ತೋಳು ಬಿಗಿಯಾಯ್ತು.